ತಿನ್ನು, ಮಾಡೋದೆಲ್ಲ ಮಾಡ್ಬಿಟ್ಟು ಮುನ್ಸ್ಕೊಂಡು ಬಂದು ಕುತ್ಕೊಂಡಿದ್ಯಾ? ಆ ಮಾಡು, ತಿನ್ನು. ನೋಡ್ದಾ ದಿಮಾಕ್ ನೋಡ್ದಾ? ನಾಯಿ ಪಾಡಂದ್ರೆ ಏನು ಗೊತ್ತಾ? ನಾಯಿ ಸಾಕಿರೋರ್ದೇ ನಾಯಿ ಪಾಡು. ಇತ್ತೀಚೆಗೆ ಮಕ್ಕಳ ಥರನೇ ಆಡೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಇದು ಕೂಡ. ಬೆಳಿಗ್ಗೆ ಬಂದು ಬೆಡ್ಶೀಟ್ ಹರಿದಾಕ್ಬಿಡ್ತು, ಬೈದೆ. ಬೈದಿದ್ದಕ್ಕೆ ಬಂದು ಮುನ್ಸ್ಕೊಂಡು ಬಂದು ಇಲ್ಲಿ ಮಲಗಿದೆ ನೋಡಿ. ಆಮ್ಲೆಟ್ ಮಾಡ್ಕೊ ಬಂದಿದ್ದೀನಿ, ಆದರೂ ಕೂಡ ತಿಂತಾ ಇಲ್ಲ. ಇನ್ನೆಷ್ಟು ಮಸ್ಕ ಹೊಡಿಲಿ? ಬರೀ ಮಸ್ಕ ಹೊಡ್ಕೊಂಡು ಕುತ್ಕೊಳ್ಳೋದಾಯ್ತು ನಂದು. ಮಕ್ಳ ಹತ್ರನೂ ಅಷ್ಟೇ, ಇವಳ ಹತ್ರನೂ ಅಷ್ಟೇ. ಇವಳೊಬ್ಳೇ ಹೇಳಿದ ಮಾತು ಕೇಳ್ತಾ ಇದ್ದಿದ್ದು, ಈಗ ಇವಳು ಕೇಳ್ತಾ ಇಲ್ಲ. ಹ್ಞೂ, ತಿನ್ನು ಗುಡ್ಡು, ತಿನ್ನಮ್ಮ ತಿನ್ನಮ್ಮ. ಆಯಿತು, ಸಾರಿ, ತಿನ್ನು. ಆಯಿತು, ತಿನ್ನು. ಆಯಿತು, ತಿನ್ನು, ತಗೋ, ತಿನ್ನು. ಆಯಿತು ಆಯಿತು, ಸಾರಿ, ತಿನ್ನು. ತಿನ್ನಮ್ಮ ತಿನ್ನಮ್ಮ, ತಿನ್ನು. ಸಾರಿ ಹೇಳಿದ್ದಕ್ಕೆ ಅಟ್ಲೀಸ್ಟ್ ನೆಗ್ತಾ ಇದ್ದಾಳೆ, ತಿನ್ಬೋದೇನೋ. ಆ ಮಾಡಮ್ಮ, ತಿನ್ನು. ಆಯಿತು, ತಿನ್ನು ಗುಡ್ಡು. ಆಯ್ತು, ಸಾರಿ, ತಿನ್ಮ ತಿನ್ಮ. ನೋಡಿದ್ರಾ, ಸಾರಿ ಹೇಳಿದ್ಮೇಲೆ ಆಮ್ಲೆಟ್ ತಿಂತಾ ಇದ್ದಾಳೆ. ಮಾಡು. ಸರಿ ಆಯ್ತು, ಇದು ತಿನ್ನು. ಸಾರಿ ಆಯ್ತು, ಇನ್ಮೇಲೆ ಬೈಯಲ್ಲ, ತಗೋ. ಆ ತಿನ್ನು ತಿನ್ನು, ಆಯ್ತು, ತಿನ್ನು ತಿನ್ನು. ಕಣ್ಮುಂದೆ ಕಾಣಿಸ್ಕೋಬೇಡ ಹೋಗು ಅಂದೆ, ಅದಕ್ಕೆ ಬಂದು ಇಲ್ಲಿ ಮಲ್ಕೊಂಡ್ಬಿಟ್ಟಿದ್ಲು ನೋಡಿ. ಇಷ್ಟೊತ್ತಾದ್ರೂ ತಿಂದಿಲ್ಲ. ಕೊನೆಗೆ ನಾನು ಸಾರಿ ಕೇಳಿದ್ಮೇಲೆ ತಿಂದಿದೆ. ಎಷ್ಟು ಸ್ವಾಭಿಮಾನ ಇದೆ, ಎಷ್ಟು ಅರ್ಥ ಆಗತ್ತೆ ನೋಡಿ ಅವಕ್ಕೂ, ಎಷ್ಟು ಫೀಲಿಂಗ್ಸ್ ಇದೆ.